ಸಮ್ಯಕ್ತ ಬಂಧುಗಳಿಗೆಲ್ಲ ಜಯ ಜಿನೇಂದ್ರ. ನಾನು ಶ್ರೀಮತಿ ವಿಜಯಲಕ್ಷ್ಮಿ ಹೇಮಚಂದ್ರ ಜೈನ್ ಕಾರ್ಕಳ. ನಾನು ಪುರಂದರ ಕೇಸ್ತಿ ಸರ್ ಅವರು ರಚಿಸಿದ ಶ್ರೀ ಸಿಂಧೂರ ಸ್ತುತಿ ಈಶಭಕ್ತಿ ದೇಶಭಕ್ತಿ ಗೀತೆಯನ್ನು ಹಾಡುತ್ತಿದ್ದೇನೆ. ಸಿಂಧೂರ ಅಭಿಷೇಕ ಸದಾ ಸುಖಿ ಪ್ರೇಕ್ಷಕ, ಸಿಂಧೂರ ಶುಭ ತಿಲಕ ಸೌಭಾಗ್ಯ ಹಣೆ ತಿಲಕ. ಸಿಂಧೂರ ಅಭಿಷೇಕ ಸದಾ ಸುಖಿ ಪ್ರೇಕ್ಷಕ, ಸಿಂಧೂರ ಶುಭ ತಿಲಕ ಸೌಭಾಗ್ಯ ಹಣೆ ತಿಲಕ. ಗಂಧಕಟಿಯುಳು ವಿರಜಿತ ಜಿನ ಜಗನಾಯಕ, ಅಂಧಕಾರ ಮಿಥ್ಯೆ ಹರ ತ್ರಿಲೋಕ ಪಾಲಕ. ಬಂಧು ಪರಿವಾರದೊಡೆ ಮಾಡೋಣ ಅಭಿಷೇಕ, ಸಿಂಧು ಗಂಗಾ ನದಿಗಳ ನೀರಾಭಿಷೇಕ. ಸಿಂಧೂರ ಅಭಿಷೇಕ ಸದಾ ಸುಖಿ ಪ್ರೇಕ್ಷಕ, ಸಿಂಧೂರ ಶುಭ ತಿಲಕ ಸೌಭಾಗ್ಯ ಹಣೆ ತಿಲಕ. ಗಂಧರ್ವನಾಲ ಪವನ ಜಲಾಭಿಷೇಕ, ಗಂಧಲೇಪನಗೈದು ನೋಡು ಜಿನಾಭಿಷೇಕ. ಗಂಧರ್ವ ಜಿನಗಣ ಆಲಿಸೋಣ ವೀಕ್ಷಕ, ಗಂಧೋದಕ ಬಿಂದು ಪ್ರಸಾದ ರಕ್ಷಕ. ಸಿಂಧೂರ ಅಭಿಷೇಕ ಸದಾ ಸುಖಿ ಪ್ರೇಕ್ಷಕ, ಸಿಂಧೂರ ಶುಭ ತಿಲಕ ಸೌಭಾಗ್ಯ ಹಣೆ ತಿಲಕ. ಸಿಂಧೂರ ಹಣೆ ಸೌಭಾಗ್ಯ ಅಳಿಸಿದ ಆತಂಕ, ಬಂದು ಹಿಂದೂ ಯೋಧರ ಪ್ರತೀಕಾರ ಹಂತಕ. ಸಿಂಧೂರ ಅಭಿಯಾನ ಮೊಳಗಿತು ಘನಘಾತಕ, ಅಂಧಕಾರ ಉರಿ ಹೊಗೆ ಮಾರಕ ಹತಪಾತಕ. ಸಿಂಧೂರ ಅಭಿಷೇಕ ಸದಾ ಸುಖಿ ಪ್ರೇಕ್ಷಕ, ಸಿಂಧೂರ ಶುಭ ತಿಲಕ ಸೌಭಾಗ್ಯ ಹಣೆ ತಿಲಕ. ಸಿಂಧೂರ ಶುಭ ತಿಲಕ ಸೌಭಾಗ್ಯ ಹಣೆ ತಿಲಕ. ಜೈ ಜಿನೇಂದ್ರ.
ನಮೋ ಅರಿಹಂತಾಣಂ ನಮೋ ಶ್ರೀ ಸೇತಾಣಂ ನಮೋ ಆಯರ್ಯಾಣಂ ನಮೋ ಓವಜಾಯಾಣಂ ನಮೋ ಲೋಯ್ ಸವಸ.
ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆರ್ಯಾಣಂ ನಮೋ ವಜ್ರಾಯಣಂ ನಮೋ ಲೋಯೇ ಸರ್ವಸಾಹುಣಂ. ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿ ಮಹಾಮತೆ ಪದ್ಮಾವತಿ ಅಮ್ಮನಲ್ಲಿ ಪ್ರಾರ್ಥಿಸುತ್ತಾ, ನಮ್ಮ ದೇಶದ ಗಡಿ ಭಾಗದಲ್ಲಿ ನಮ್ಮ ದೇಶದ ಸತ್ ಶತ್ರು ರಾಷ್ಟ್ರವಾದಂತಹ ಪಾಕಿಸ್ತಾನದವರು ನಮ್ಮ ದೇಶದ ಮೇಲೆ ಆತಂಕವನ್ನು ಸೃಷ್ಟಿಸಲಿಕ್ಕಾಗಿ ಉಗ್ರವಾದಿಗಳನ್ನು ಕಳಿಸಿ ನಮ್ಮ ಅಲ್ಲಿಯ ಪ್ರವಾಸಿಗಳಾಗಿ ಹೋದಂತಹ ಅನೇಕ ಜನರನ್ನ ಕೊಂದು ನಂತರ ಗಡಿಭಾಗದಲ್ಲಿ ಉದ್ವಿಗ್ನ ಪರಿಸ್ಥಿತಿಯನ್ನು ಉಂಟು ಮಾಡಿ ದೇಶದ ಪ್ರಜೆಗಳಿಗೆ, ಅಲ್ಲಿ ನಾಗರಿಕರಿಗೆ ಮತ್ತು ಅಲ್ಲಿಯ ಎಲ್ಲ ಆರ್ಥಿಕವಾದಂತಹ ಸ್ಥಿತಿಯನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತಿದ್ದು, ಅದಕ್ಕೆ ತಕ್ಕಂತ ಪ್ರತ್ಯುತ್ತರವನ್ನ ನಮ್ಮ ದೇಶದ ಹೆಮ್ಮೆಯ ಸೈನಿಕರು ಕೊಡ್ತಾ ಇದ್ದು, ನಿನ್ನೆ ಮೊನ್ನೆ ಮೊನ್ನೆಯಿಂದಲೂ ಸಹ ಪ್ರತ್ಯುತ್ತರವನ್ನು ಕೊಡ್ತಾ ಇದ್ದಾರೆ. ನಮ್ಮ ಸೈನಿಕರ ಮನೋಬಲ ಮತ್ತು ಅವರ ಒಂದು ಶಕ್ತಿ ಸಾಹಸಕ್ಕೆ ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆ ಮತ್ತು ರಾಷ್ಟ್ರದ ಎಲ್ಲ ಪ್ರಜೆಗಳು, ಪ್ರಧಾನಮಂತ್ರಿಯವರು ಎಲ್ಲರೂ ಸಹ ಅವರಿಗೆ ನೈತಿಕ ಬಲವನ್ನು ಕೊಟ್ಟು ಮನೋಸ್ಥೈರ್ಯವನ್ನು ಹೆಚ್ಚಿಸುತ್ತಿದ್ದಾರೆ. ಭಗವಂತನಲ್ಲಿ ಮಹಾಮಾತೆಯಲ್ಲಿ ಪ್ರಾರ್ಥಿಸ್ತೇವೆ, ನಮ್ಮ ಸೈನಿಕರಲ್ಲಿ ಇನ್ನಷ್ಟು ಮನೋಬಲ ಹೆಚ್ಚಾಗಲಿ, ಇನ್ನಷ್ಟು ಧೈರ್ಯದಿಂದ ನಮ್ಮ ದೇಶದ ರಕ್ಷಣೆ, ನಮ್ಮ ದೇಶದ ಪ್ರಜೆಗಳ ರಕ್ಷಣೆ ಮಾಡುವಂತಹ ಧೈರ್ಯವನ್ನ, ಶಕ್ತಿಯನ್ನ, ಸಾಹಸವನ್ನ ಇನ್ನಷ್ಟು ಕೊಡಲಿ. ಯಾವ ಒಂದು ಹಾನಿಯಿಂದ ಪ್ರಜೆಗಳ ಮತ್ತು ಸೈನಿಕರ ಪರಿವಾರದವರಿಗೆ ಹಾನಿಯಾಗಿದೆ, ಅವ್ರಿಗೂ ಮನೋಧೈರ್ಯವನ್ನ ಹೆಚ್ಚಿಸುವಂತಾಗಲಿ. ನಮ್ಮ ದೇಶದ ಯಾವ ಗಡಿ ಭಾಗದಲ್ಲೆಲ್ಲವೂ ಸುರಕ್ಷತೆ ಇದ್ದು ನಮ್ಮ ದೇಶವನ್ನ ಇನ್ನಷ್ಟು ಸುರಕ್ಷತೆ ದಾರಿಯಲ್ಲಿ ಕರೆದುಕೊಂಡು ಹೋಗುವ ಶಕ್ತಿಯನ್ನ ನಮ್ಮ ಸೈನಿಕರಿಗೂ ಹಾಗೂ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿ ಅವರಿಗೆ ಇನ್ನಷ್ಟು ಶಕ್ತಿಯನ್ನ ಕೊಡ್ಲಿ ಅಂತೇಳಿ ಮಹಾಮಾತೆಯಲ್ಲಿ ಪ್ರಾರ್ಥಿಸಿ, ನಮ್ಮ ದೇಶಕ್ಕೆ ವಿಜಯವಾಗಲಿ, ನಮ್ಮ ದೇಶಕ್ಕೆ ಯಾವಾಗಲೂ ಕ್ಷೇಮಾಂ ಸರ್ವ ಪ್ರಜಾನಂ, ಎಲ್ಲ ಪ್ರಜೆಗಳು ಕ್ಷೇಮವಾಗಿರಲಿ ಅನ್ನುವಂಥ ಪ್ರಾರ್ಥನೆಯನ್ನ ಭಕ್ತಿಪೂರ್ವಕವಾಗಿ ಮಾಡುತ್ತೇವೆ.
ಕ್ಷೇಮಂ ಸರ್ವ ಪ್ರಜಾನಾಂ ಪ್ರಬದ್ ಬಲವಾನ್ ಧಾರ್ಮಿಕೋ ಭೂಮಿಪಾಲಃ ಕಾಲೇ ಕಾಲೇಷು ಧರ್ಮಭವ ವ್ಯಾಧಿ ವ್ಯಾಧಿ ದುರ್ಭಿಕ್ಷಂ ಶೋಧಮಾದಿಷಂ ಮಾತ್ಮದೇವನಕೆ ಜೈನೇಂದ್ರ ಧರ್ಮಚಕ್ರಂ ಸರ್ವ ಸಕಲಪ್ರದಾಯಿ ಸರ್ವಸ್ಯ ಕಾರ್ಯಕರ್ಮಾಣಿ ಕೇವಲ ಭಗವಾನ್ ಜಗದಾಶ್ಯಾಂತಿ ಋಷಭಾಧ್ಯಾಯ ಜಿನೇಶ್ವರ.